ಬದಲಾವಣೆ ವಿಚಾರವಾಗಿ ಸಂವಿಧಾನ ಬದಲಾವಣೆ ವಿವಾದ ಉಂಟಾಯ್ತು ಸರ್.
ಸರಿ,
ಡಿ ಕೆ ಶಿವಕುಮಾರ್ ಅವ್ರ ಸ್ಟೇಟ್ಮೆಂಟ್ ಇಂದ ಅನಂತ್ ಕುಮಾರ್ ಹೆಗಡೆಗೆ ನಾವು ಟಿಕೆಟ್ ಕೊಟ್ಟಿಲ್ಲ, ಕಾಂಗ್ರೆಸ್ ಅವ್ರು ಏನ್ ಆಕ್ಷನ್ ತಗೋತಾರೆ ಅಂತ ಪ್ರಶ್ನೆ ಮಾಡ್ತಾರೆ.
ರೀ, ಅವಾಗ ಎಲ್ಲಿ ಬೀದಿಗಿಳಿದಿದ್ರು? ಅವಾಗೆಲ್ಲ ಅನಂತ್ ಕುಮಾರ್ ಹೆಗಡೆ ಅವ್ರಿಗೆ ಸಮರ್ಥನೆ ಮಾಡ್ಕೊಂತ ಇದ್ರಲ್ಲ, ಅವಾಗ ಯಾಕೆ ಇದು ಪ್ರೇಮ ಪ್ರೀತಿ ಬಂದಿಲ್ಲ ಸಂವಿಧಾನದ ಬಗ್ಗೆ? ಅಬ್ಕಿ ಬಾರ್ ಚಾರ್ ಸೋ ಪಾರ್ ಅಂತ ಹೇಳ್ಬಿಟ್ಟು ನಾವು ಸಂವಿಧಾನವನ್ನ ಬದಲಾವಣೆ ಮಾಡ್ತೀವಿ ಅಂತ ಎಷ್ಟು ಜನ ಎಂ ಪಿಗಳು ಯಾರು ನಿಮ್ಮ ಅಭ್ಯರ್ಥಿಗಳು ಹೇಳಿದಾಗ ಅವಾಗ ಏನ್ ಮಾಡಿದ್ರಿ ನೀವು? ಆ ಸಂವಿಧಾನ ಬದಲಾವಣೆ ಆಗ್ಬೇಕು ನೋಡಿ.
ಈಗ ಡಿ ಕೆ ಶಿವಕುಮಾರ್ ಹೇಳಿಕೆ ಸಮರ್ಥನೆ ಮಾಡ್ಕೊತಾ ಇದ್ದೀರಾ ಸರ್?
ಡಿ ಕೆ ಶಿವಕುಮಾರ್ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಬಾ ಸಾಕಷ್ಟು ಬಾರಿ ಸಂವಿಧಾನದ ಬಗ್ಗೆ ಇರ್ಬೋದು ಅಥವಾ ಒಳ ಮೀಸಲಾತಿ ಬಗ್ಗೆ ಇರ್ಬೋದು, ಬೇರೆ ವಿಚಾರಗಳ ಬಗ್ಗೆ ಇರ್ಬೋದು, ಕಾನ್ಸ್ಟಿಟ್ಯೂಷನಲ್ ಜಡ್ಜ್ಮೆಂಟ್ಸ್ ಆಗಿವೆ ಸುಪ್ರೀಂ ಕೋರ್ಟ್ನಲ್ಲಿ, ಕಾನ್ಸ್ಟಿಟ್ಯೂಷನ್ ಬಗ್ಗೆ ಆಗಿದೆ. ಅವಶ್ಯಕತೆ ಇದ್ರೆ ಕಾನ್ಸ್ಟಿಟ್ಯೂಷನ್ ಅಲ್ಲೇ ಅಮೆಂಡ್ಮೆಂಟ್ ತರಕ್ಕೂ ಕೂಡ ಅವಕಾಶ ಇದೆ ಅಂತ ಅವ್ರು ಹೇಳಿರೋದು ಅರ್ಥ ಹೇಳಿರೋದು ಅರ್ಥ.
ಅಮೆಂಡ್ಮೆಂಟ್ ಅಂತ ಬಳಸೇ ಇಲ್ಲ ಸರ್ ಅವರು, ಸಂವಿಧಾನ ಬದಲಾವಣೆ ಅನ್ನೋ ಪದನೇ ಬಳಸಿದ್ದಾರೆ
ಈಗ ತಿದ್ದುಪಡಿಗೆ ಬದಲಾವಣೆಗಿದೆ ಬಾಳ್ ನೋಡಿ, ಅವರಿಗೆ ಸಮರ್ಥನೆ ಅಲ್ಲ, ಅವ್ರು ಹೇಳೇ ಇಲ್ಲ ಅಂತ ಅವ್ರು ಹೇಳಿದಾರಲ್ಲ, ಸಾಬೀತ್ ಮಾಡಿದ್ರೆ ರಾಜೀನಾಮೆ ಕೊಡ್ತೀನಿ ಅಂತ ಅವರೇ ಹೇಳಿದ್ದಾರೆ.
ಸರ್. ಈಗ ಡಿ ಕೆ ಶಿವಕುಮಾರ್ ಅವ್ರ ಮಾತನ್ನ ಸಮರ್ಥನೆ ಮಾಡ್ಕೊತೀರಾ ನೀವು? ಅಲ್ಲ ಸರ್, ವಿಡಿಯೋ ಇದೆ ಸರ್, ಚೆಕ್ ಮಾಡಿಸ್ಬಿಡಿ ಅಂತ ಫ್ಯಾಕ್ಟ್ ಚೆಕ್ ಏನಾದ್ರು ಮಾಡಿಸ್ತೀರಾ?
ವಿಡಿಯೋನು ಚೆಕ್ ಮಾಡಾಗಿದೆ, ಅವರು ಸ್ಪಷ್ಟನೆ ಕೊಟ್ಟಾಗಿದೆ. BJP ಅವ್ರ ಹತ್ರ ನಾವು ಸಂವಿಧಾನದ ಬಗ್ಗೆ ಕಲಿಯಕ್ಕಿದ್ಯಾ ಹೇಳಿ? ಇವರೇ ತಾನೇ
ಅಲ್ಲ, ಯಾರೇ ಸಂವಿಧಾನದ ಬದಲ ಬದಲಾವಣೆ ಮಾತಾಡಿದ್ರೆ ತಪ್ಪಲ್ಲ, ಅದು BJP ಕಾಂಗ್ರೆಸ್ ಯಾರು ಅಲ್ಲ. ಸಂವಿಧಾನದ ಬದಲಾವಣೆ ಬಗ್ಗೆ ಬದಲಾವಣೆ ಅಂತ ಮಾತಾಡಿದ್ರೆ
ಅಬ್ಸಲ್ಯೂಟ್ಲಿ ನಮ್ಮ ಪಕ್ಷದ ನಿಲುವು ಮೊದಲಿಂದಾನು ಕೂಡ ಅದೇ ಇರೋದು, ಇವಾಗ್ಲೂ ಅದೇ ಇದೆ, ಮುಂದೆ ಕೂಡ ಅದೇ ಇರುತ್ತೆ. ತಿದ್ದುಪಡಿ ತ್ರೀ ಸೆವೆಂಟಿ ಒನ್ ಜೆ ತಂದಿಲ್ವೇನ್ರಿ ನಾವು? ಬದಲಾವಣೆನಾ? ತಿದ್ದುಪಡಿ ಅಲ್ವಾ ಅದು? ನಮ್ಮ ಸಂವಿಧಾನ ಲಿವಿಂಗ್ ಡಾಕ್ಯುಮೆಂಟ್ ಅಂತ ಹೇಳ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಹೇಳಿದ್ರು that it is a living document. ಆ ಕಾಲಕ್ಕೆ ತಕ್ಕಂಗೆ ಇತ್ತು ಅದು. ಸಂದರ್ಭಿಕವಾಗಿ ನಾವು ಆ ಕಾಲ ಕಾಲಕ್ಕೆ ಏನ್ ನಮಗೆ ಬೇಕಾಗಿದೆ ಅದನ್ನ ನಾವು ತಿದ್ದುಪಡಿಗಳು ಮಾಡ್ಕೋಬಹುದು ಸಂದರ್ಭದ ಪ್ರಕಾರ ಅಂತ. It's the world's longest written and living document. ಅದು BJP ಅವರು ಅರ್ಥ ಮಾಡ್ಕೊಂಡಿಲ್ಲ. ಇವರೇ ತಾನೇ ನೂರೈವತ್ತು ಬಾರಿ ರಾಮಲೀಲಾ ಮೈದಾನದಲ್ಲಿ ಪ್ರತಿಭಟನೆ ಮಾಡಿ ಮನುಸ್ಮೃತಿ ನಮ್ಮ ಸಂವಿಧಾನ ಇರಬೇಕು ಅಂತ ಹೇಳಿದ್ದು. ಇವ್ರ ಹತ್ರ ನಾವು ಕಲಿಬೇಕಾ? ಇವರು ಯಾವಾಗ ಯಾವಾಗ ಮೋದಿಯವರು ಹೋಗಿ ಸಂವಿಧಾನಕ್ಕೆ ಕತ್ ಬಗ್ಸಿದ್ದಾರೆ, ಸಂವಿಧಾನ ಕೊಗ್ಗಲೆ ಆಗಿದೆ.
ಏನಾಗಿದೆ, ಏನ್ ಬದಲಾವಣೆ ಮಾಡಿದ್ದಾರೆ ಸಂವಿಧಾನದಲ್ಲಿ ಇದುವರೆಗೂ ಸರ್?
ಯಾರು
ಮೋದಿ ಅವರು ಅಥವಾ BJP ಗೌರ್ಮೆಂಟ್ ಹತ್ತು ವರ್ಷದಲ್ಲಿ ಯಾವ ಸಂವಿಧಾನವನ್ನು ಬದಲಾವಣೆ ಮಾಡಿದ್ದಾರೆ?
ಸಂವಿಧಾನ ಬದಲಾವಣೆ ಮಾಡುವ ಇಂಟೆಂಟ್ ಇದೆ ಅಂತ ಸಾಕಷ್ಟು ಬಾರಿ ಹೇಳಿದ್ದಾರೆ.
ಎಲ್ಲಿ ಮಾಡಿದ್ರೆ ಹೇಳಿ ಸರ್.
ಒಂದ್ಸರಿ ಅಲ್ಲ, ಒಂದ್ ನಿಮಿಷ ಕೇಳಿ ಸರ್. ನೀವು ನೋಡಿ, ನೀವನ್ನ ಇತಿಹಾಸ ಓದ್ಕೊಳ್ಳಿ, ಇದು ನಮ್ಗನ ಕೊಡಿ.
ನಾನು ಇತಿಹಾಸ ಓದಿದ್ದೀನಿ ಸರ್. ಹತ್ತು ವರ್ಷದಲ್ಲಿ ಸಂವಿಧಾನದಲ್ಲಿ ಏನ್ ಬದಲಾವಣೆ ಆಗಿದೆ ನೀವು ಹೇಳಿ ಸರ್.
ನೀವಂದ್ರೆ BJP ಅವರು ಆಯ್ತ್ರಿ. ರಾಮ ಜಾಯ್ಸ್ ಯಾರು?
ಸರ್ ಅದಲ್ಲ, ಹತ್ತು ವರ್ಷ ಸಂವಿಧಾನದಲ್ಲಿ ಏನ್ ಬದಲಾವಣೆ ಆಗಿದೆ ಹೇಳಿ ಸರ್.
ಒಂದ್ ನಿಮಿಷ ಕೇಳಿ, ಬಹಳ ಸ್ಪಷ್ಟವಾಗಿ ನಮ್ಗೆ ನಾನ್
ಈಗ ಹಾಗಾದ್ರೆ ಡಿ ಕೆ ಶಿವಕುಮಾರ್ ಅವರು ಬದಲಾವಣೆ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ, ಹಾಗಾದ್ರೆ ಮಾಡ್ತಾರೆ ಬದಲಾವಣೆ ಕಾಂಗ್ರೆಸ್ ಅವರು.
ನೀವು ಕೇಳಕ್ಕೆ ರೆಡಿ ಇಲ್ಲ ಅಂದ್ರೆ ನಾನೇನ್ ಹೇಳಿ?
ಮತ್ತೆ ಹೇಳಿ ಬದಲಾವಣೆ ಬಗ್ಗೆ ಹೇಳ್ತಿಲ್ಲ ನೀವು.
ನೋಡಿ, ನಮ್ಗೆ ನಾನೂರು ಸೀಟ್ ಕೊಡಿ, ನಮ್ಗೆ ರಾಜ್ಯಸಭಾದಲ್ಲೂ ನಮ್ಗೆ ಬೆಂಬಲ ಸಿಗ್ತದೆ. ಆ ಏನು ನಮ್ಗೆ ಆ ಏನಂತಾರಪ್ಪ, ನಮ್ಗೆ ಬಹುಮತ ಸಿಗುತ್ತೆ, ಲೋಕಸಭಾದಲ್ಲೂ ಬಹುಮತ ಸಿಗುತ್ತೆ, ನಾವು ಬದಲಾವಣೆ ಮಾಡ್ತೀವಂತ ಹೇಳಿದಾರ ಇಲ್ಲ ಅವ್ರ ಅಭ್ಯರ್ಥಿಗಳು? ಎಷ್ಟು ಜನ ಹೇಳಿದ್ದಾರೆ? ನಾನು ನಿಮ್ಗೆ ಇಪ್ಪತ್ತು ಅಭ್ಯರ್ಥಿಗಳು ನಾನು ನಿಮ್ಗೆ ವಿಡಿಯೋ ಕೊಡ್ತೀನಿ.
ಬದಲಾವಣೆ ಆಗಿದೆಯಾ ಸರ್?
ಅದಕ್ಕೆ ಅಲ್ವಾ ಜನ ಶಿಕ್ಷೆ ಕೊಟ್ಟಿದ್ದು.
ಈಗ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ ಡಿ ಕೆ ಶಿವಕುಮಾರ್ ಈಗ ಡಿ ಕೆ ಶಿವಕುಮಾರ್ ಅವ್ರ ಇಂಟೆಂಟ್ ಇದೆ.
ಆ ಇಂಟೆಂಟ್ ಇತ್ತು, ಆ ಇಂಟೆಂಟ್ ಇತ್ತು. ಬಹಳ ಸ್ಪಷ್ಟವಾಗಿ ಅಬ್ಕಿ ಬಾರ್ ಚಾರ್ ಸೋ ಬಾರ್ ಸ್ಲೋಗನ್ ಕೊಟ್ಟಿರೋದೇ ಸಂವಿಧಾನ ಬದಲಾವಣೆಗೆ ಅಂದ್ಬಿಟ್ಟು ನಾನಲ್ಲ, ಕಾಂಗ್ರೆಸ್ನವರಲ್ಲ, ಬಿಜೆಪಿಯ ಅಭ್ಯರ್ಥಿಗಳು ಹೇಳಿದ್ದು. ಈಗ ಈ ಸದನದಲ್ಲಿ ನಿಮ್ಮ ಅಮಿತ್ ಶಾ ಅವರು ಅಂಬೇಡ್ಕರ್ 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 ಅಂತ ಹೇಳ್ತೀರಾ, ಅದೇ ಹೇಳೋದು ಫ್ಯಾಷನ್ ಆಗ್ಬಿಟ್ಟಿದೆ. ಇಷ್ಟು ಬಾರಿ ದೇವ್ರ ಹೆಸರು ಹೇಳಿದಿದ್ರೆ ನಿಮ್ಗೆ ಮೋಕ್ಷನ ಸಿಗ್ತಾ ಇತ್ತು ಅನ್ನೋದು ಇಂಟೆನ್ಷನ್ ಏನ್ರಿ? ಹೌದು, ಮಾಡಿಲ್ಲ, ಯಾಕಂದ್ರೆ they don't have the strength.
ಅವ್ರಿಗೆಲ್ಲ ವಿರೋಧ ಮಾಡಿದ್ವಿ Sir, ಅವತ್ತು ವಿರೋಧ ಮಾಡಿದ್ವಿ, ಪ್ರತಿಭಟನೆ ಮಾಡಿದ್ವಿ.
ಚಾರ್ ಚಾರ್ ಸೋ ಪಾರ್ ಚಾರ್ ಸೋ ಪಾರ್ ಆಗಿದ್ದಿದ್ರೆ ಇವ್ರು ಮಾಡ್ತಾ ಇದ್ರು.
ಇವತ್ತು ಡಿ ಕೆ ಶಿವಕುಮಾರ್ ಸಂವಿಧಾನ ಬದಲಾವಣೆ ಮಾಡ್ತೀನಿ ಅಂದ್ರೆ ಏನು ಮಾಡಲ್ಲ ಅಂತ.
ನಾವ್ ಆಗ್ಲಿಕ್ ಬಿಟ್ಟಿಲ್ಲ, ಜನರು ಜನರ ಪ್ರಬುದ್ಧತೆ ಇತ್ತು, ಆಗ್ಲಿಕ್ ಬಿಟ್ಟಿಲ್ಲ. ಈಗ ಸಂವಿಧಾನದ ಬಗ್ಗೆ ಇಲ್ಲೇ ಚರ್ಚೆ ಮಾಡಕ್ ರೆಡಿ ಇದೀವಲ್ಲ ನಾವು, ಬರ್ಲಿ.
ಸರ್, ಕೋವಿಡ್ ಮೀಟಿಂಗ್ ನಡೀತು ಸರ್. ಏನಾದ್ರು ಎಸ್ ಐ ಟಿ ರಚನೆ ಬಗ್ಗೆ ಏನಾದ್ರು ಇವತ್ತು ಕ್ಯಾಬಿನೆಟ್.
ನಿನ್ನೆ ನಾನು ಇರ್ಲಿಲ್ಲ ಕೋವಿಡ್.